ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಅನಿತಾ ರಾಘು ಮನೆಗೆ ಬಂದಿರ್ತಾಳೆ. ಒಂದು ವಾರ ಚಾಲೆಂಜ್ ಮಾಡ್ಕೊಂಡು ಹೇಗಾದ್ರೂ ಮಾಡಿ ನಾನು ಎಲ್ಲರ ಮನಸ್ಸನ್ನ ಗೆಲ್ಲಬೇಕು, ಆ ಝಾನ್ಸಿನ ಮನೆಯಿಂದ ಆಚೆ ಓಡಿಸ್ಬೇಕು ಅಂತ ಅನಿತಾ ಅವ್ರ ಮನೆಗೆ ಬಂದಿರ್ತಾಳೆ. ಆಗ ಎಲ್ರು ಅದ್ದೂರಿಯಾಗಿ ಅನಿತನ್ನ welcome ಮಾಡ್ಕೋತಾ ಇರ್ತಾರೆ. ಆಗ ಪಾಪ ಝಾನ್ಸಿಗೆ ತುಂಬಾನೇ ಬೇಜಾರ್ ಮಾಡ್ಕೊಂಡು ನೋಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಪಲ್ಲವಿ ಅನಿತನಿಗೆ ಹಾರ ಎಲ್ಲ ಹಾಕಿ ಆರತಿ ಎಲ್ಲ ಮಾಡಿ, ದೊಡಪ್ಪ ಅವಾಗ್ಲೇನೋ ಕೇಳ್ತಾ ಇದ್ದೆ, ಒಂದ್ ಸ್ಟೆಪ್ ಹಾಕ್ಲಿ ಅಂತ ಕೇಳ್ತಾ ಇದ್ದೆಲ್ಲ, ಈಗ ಬನ್ನಿ ದೊಡಪ್ಪ ಎಲ್ರು ಸೇರಿ ಒಂದು ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾಳೆ. ಆಗ ದೊಡಪ್ಪ ಮತ್ತು ಮನೆಯವರು ಎಲ್ರು ಬಂದು ಡ್ಯಾನ್ಸ್ ನ ಮಾಡ್ತಾ ಇರ್ತಾರೆ. ಈ ಕಡೆ ಝಾನ್ಸಿ ಮತ್ತು ಸಂಗೀತ ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅನಿತನ್ನ welcome ಎಲ್ಲ ಮಾಡ್ಕೊಂಡು ಒಳಗಡೆ ಹೋಗಿ ಕುಡಿಸ್ತಾರೆ. ಎಲ್ರು ಅವಳನ್ನ ಪ್ರೀತಿಯಿಂದ ಮಾತಾಡ್ಸ್ತಾ ಇರುವಾಗ ಅಲ್ಲಿಂದ ಝಾನ್ಸಿ ಏನೋ ಕೆಲಸ ಮಾಡೋಕೆ ಅಂತ ಹೋಗ್ತಾ ಇರ್ತಾಳೆ. ಆಗ ಅನಿತಾ, ಏನೇ ಏನೇನೋ ತುಂಬಾನೇ ಮಾತಾಡ್ತಾ ಇದ್ದೆ, ಏನಿವಾಗ ಏನು ಮಾತೇ ಬರ್ತಾ ಇಲ್ಲಲ್ಲ ಅಂತ ಹೇಳಿದಾಗ, ಏನ್ ಮಾತಾಡ್ಬೇಕು ಅಂತ ಝಾನ್ಸಿ ಕೇಳ್ತಾಳೆ. ಅಲ್ವೇ ಅದೇನೇನೋ ಹೇಳ್ತಾ ಇದ್ದೆ, ಮನೆಯವ್ರ ಮನ್ಸು ಗೆಲ್ಲೋಕೆ ಆಗೋದೇ ಇಲ್ಲ, ತುಂಬಾನೇ ಕಷ್ಟ ಅಂತ ನೋಡ್ದಿಯಾ, ಒಂದೇ ದಿನದಲ್ಲಿ ನನ್ನ ಎಲ್ರು ಹೇಗ್ ಮೆಚ್ಕೊಂಡಿದ್ದಾರೆ ಅಂತ ಅದ ನೀನ್ ನೋಡಿದೀಯಾ? ಇಷ್ಟೊಂದ್ ದಿನ ಆದ್ರೂ ನೀನು ಒಬ್ಬರ ಮನ್ಸನ್ನು ಗೆಲ್ಲೋಕಾಗಿಲ್ಲ ಅಂದ್ಮೇಲೆ ಒಂದ್ ವಾರ ಇನ್ನೇನ್ ಲೆಕ್ಕ ಕಣೆ ನನಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ಝಾನ್ಸಿ, ಓ ಹಾಗಾ, ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅಲ್ಲ, ಈ ಮನೇಲಿ ಹಿರಿಯರು ಹೇಗ್ ಹೇಳ್ತಾರೋ ಹಾಗೆ ಕೇಳ್ಬೇಕು, ಅವ್ರು ಹೇಳಿದ ಕೆಲ್ಸನ ಮಾಡ್ಬೇಕು, ಅವಾಗ್ಲೇ ನೀನೇನು ಅಂತ ಗೊತ್ತಾಗೋದು, ಸುಮ್ನೆ ಬರೀ ಮಾತಲ್ಲಿ ಹೇಳಿದ್ರೆ ಅಲ್ಲ ಅಂತ ಝಾನ್ಸಿ ಹೇಳ್ತಾಳೆ. ಓ ಹೌದಾ, ಹಾಗಾದ್ರೆ ಅದೇನ್ ದೊಡ್ಡ ಮಹಾ, ಏನ್ ಹೇಳ್ತಾರೋ ಈ ಮನೆಯವರು ಅದನ್ನ ನಾನ್ ಮಾಡೇ ನೋಡೇ ಬಿಡ್ತೀನಿ, ಅದ್ಯಾವ ಚಾಲೆಂಜು ನಿಂದು, ಮಾಡಿ ಗೆದ್ದೇ ಬಿಡೋಣ, ಸೋಲೋದು ಈ ಅನಿತನ್ ಜಾಯಮಾನದಲ್ಲೇ ಇಲ್ಲ, ನೀನೇ ಕಣೆ ಈ ಮನೆಯಿಂದ ಆಚೆ ಹೋಗೋದು ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಓ ಹೌದಾ, ಹಾಗಾದ್ರೆ ಸರಿ ನೋಡೋಣ, ಈ ಮನೆಯವ್ರು ಏನ್ ಹೇಳ್ತಾರೋ ಅದೇ ರೈಟ್ ಆಗುತ್ತೆ ಅಂತ ಹೇಳಿದಾಗ ಮನೆಯವರೆಲ್ಲ ತಮ್ಮ ತಮ್ಮ ಕಂಡೀಷನ್ ಹೇಳೋಕ್ ಶುರು ಮಾಡ್ತಾರೆ. ಅಷ್ಟೇನಾ, ಸರಿ ಸರಿ ಆಯ್ತು ಬಿಡು ಅಂತ ಅನಿತಾ ಹೇಳಿದಾಗ, ಸರಿ ಆಯ್ತು, ಆದ್ರೆ ಈ ಮನೆಯ ಹಿರಿಯವ್ರಿಗೆ ಒಂದ್ ಮಾತು, ಯಾವುದೇ ಕುತಂತ್ರ ಇಲ್ದೆ ರಾಜಕೀಯ ಇಲ್ದೇನೆ ನೀವು ಓಟ್ಗಳನ್ನ ಹಾಕ್ಬೇಕು, ಅದನ್ನ ಬಿಟ್ಟು ನೀವು ಬೇರೆ ಏನಾದ್ರು ಪ್ಲಾನ್ ಮಾಡ್ಕೊಂಡು ನನ್ನ ಸೋಲಿಸ್ಲೇಬೇಕು ಅಂತ ಬೇರೆ ಏನಾದ್ರು ಪ್ಲಾನ್ ಮಾಡ್ಕೊಂಡು ಕುತಂತ್ರ ಮಾಡಿ ನನ್ನ ಸೋಲಿಸಬಾರ್ದು ಅಂತ ಹೇಳಿದಾಗ, ಸರಿ ಸರಿ ಈ ತರ ರಾಜಕೀಯ ಕುತಂತ್ರ ಎಲ್ಲ ಮಾಡೋದು ನೀನು, ನಾವಲ್ಲ ಅಂತ ಪಲ್ಲವಿ ಹೇಳ್ತಾಳೆ ಝಾನ್ಸಿಗೆ. ಸರಿ ಆಯ್ತು ಹಾಗಾದ್ರೆ ನೋಡೇ ಬಿಡೋಣ ಅಂತ ಚಾಲೆಂಜ್ ಮಾಡ್ತಾರೆ. ಈ ಕಡೆ ರಾಘು ಝಾನ್ಸಿ ಹತ್ರ ಮಾಡ್ತಾರೋಕೆ ಅಂತ ಬಂದಿರ್ತಾನೆ. ಅಲ್ಲ ಮೇಡಮ್, ಯಾಕೆ ಈ ಚಾಲೆಂಜ್ಗೆ ಒಪ್ಕೊಂಡ್ರಿ, ನಿಮ್ಗೆ ಗೊತ್ತಿಲ್ವಾ ಮನೆಯವ್ರು ಯಾರು ನಿಮ್ನ ಇಷ್ಟಪಡಲ್ಲ ಅಂತ? ಅಲ್ಲ ಅವ್ರು ಓಟ್ ಹಾಕ್ತಾರೆ ಅಂತ ನೀವ್ ಯಾವ ಲೆಕ್ಕದಲ್ಲಿ ಹೇಳ್ಕೊತೀರಾ? ಖಂಡಿತ ಆಗಲ್ಲ ಮೇಡಮ್, ಅವ್ರು ನಿಮ್ಗೆ ಓಟ್ ಹಾಕೋದೇ ಇಲ್ಲ, ಅವ್ರಿಗೆ ನಿಮ್ಮನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅನ್ನೋದೇ ಇದೆ, ಅಂಥದ್ರಲ್ಲಿ ನಿಮ್ಗೆ ಹೇಗ್ ಮೇಡಮ್ ಅವರು ಓಟ್ ಹಾಕ್ತಾರೆ? ಅನಿತಾ ಅದ್ರಲ್ಲೂ ಎಲ್ರಿಗೂ ಇಷ್ಟ, ಅವಳು ಏನು ಅಂತ ಎಲ್ರಿಗೂ ಗೊತ್ತು ಅಂತ ಹೇಳಿದಾಗ, ಯಜಮಾನ್ರೆ ಯಾಕೆ ತಲೆ ಕೆಡ್ಸ್ಕೋತೀರಾ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳ್ತಾರೆ, ಆದ್ರೆ ಅದನ್ನ ನಾವ್ ಹತ್ರ ಇದ್ದು ಫೀಲ್ ಮಾಡಿದಾಗನೇ ಅಲ್ವಾ ಅದ್ರ ಬುದ್ಧಿ ಏನು ಅದೇನು ಅಂತ ಗೊತ್ತಾಗೋದು, ನೀವೇನು ತಲೆ ಕೆಡ್ಸ್ಕೋಬೇಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಮನೇಲಿ ಎಲ್ರು ಕೂತ್ಕೊಂಡು ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ, ಇಷ್ಟೊಂದು ಈಸಿ ಇದೆ ಅವಳನ್ನ ಓಡಿಸೋದು, ಅದನ್ನ ಬಿಟ್ಟು ನಾವು ಏನೇನೋ ಮಾಡಿದ್ವಲ್ಲ ಅಂತ ಎಲ್ರು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಆಗ ಅನಿತಾ, ಓ ನೀವೇನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ಅವಳನ್ನ ಹೇಗಿದ್ರು ಈ ಒಂದ್ ವಾರದಲ್ಲಿ ಈ ಮನೆ ಬಿಟ್ಟು ಆಚೆ ಓಡಿಸ್ತೀನಿ, ನೋಡ್ತಾ ಇರಿ, ಅವಳಿಗೆ ಈ ಮನೇಲಿ ಯಾವ್ದೂ ಜಾಗ ಇಲ್ಲ ಅಂತ ಅವಳಿಗೆ ಗೊತ್ತು ಮಾಡಿಸ್ತೀನಿ ಅಂತ ಹೇಳಿದಾಗ ಪಲ್ಲವಿ, ಓ ಹೌದು ಅನಿತಾ, ನನಗಂತೂ ಇನ್ಮೇಲೆ ಖಾತ್ರಿ ಆಗೋಯ್ತು, ಇನ್ಮೇಲೆ ನೀನೇ ನಮ್ಮನೆ ಸೊಸೆ, ಅವಳಲ್ಲ, ಅವಳು ಯಾವತ್ತಿದ್ರು ಆಚೆ ಹೋಗೋಳೆ, ಇನ್ ನನಗಂತೂ ಟೆನ್ಷನ್ ಇಲ್ಲ ಅಂತ ಹೇಳಿದಾಗ, ಸರಿ ಸರಿ ಆಯ್ತು, ಇನ್ಮೇಲೆ ನೋಡೋಣ ಅವಳ ನಾನಾ ಅಂತ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಎಲ್ರು ಓಟು ನನಗೆ ಹಾಕ್ಬೇಕು ಅಂತ ಹೇಳಿದಾಗ ಪಲ್ಲವಿ, ನಾವೆಲ್ರು ನಿನಗೆ ಹಾಕ್ತೀವಿ ಅನಿತಾ, ಆದ್ರೆ ಸಂಗೀತ ನೈನ ಏನಾದ್ರೂ ಅವಳಿಗೆ ಓಟ್ ಹಾಕ್ಬೋದಾ ಅಂತ ನನಗ್ ಭಯ ಆಗ್ತಾ ಇದೆ ಅಂತ ಹೇಳಿದಾಗ ಚಿಕ್ಕಮ್ಮ, ಅದೇಗೆ ಹಾಕ್ತಾರೆ, ಅವ್ರು ಹಾಕಿದ್ರೆ ನಾನ್ ಸುಮ್ನೆ ಬಿಟ್ಬಿಡ್ತೀನಾ, ನೀನೇನು ತಲೆ ಕೆಡ್ಸ್ಕೊಬೇಡ, ಅವ್ರಿಗೆ ಚೆನ್ನಾಗ್ ನಾಕ್ ಬಾರಿಸಿ ಅನಿತನ್ಗೆ ಓಟ್ ಹಾಕಿ ಅಂತ ಹೇಳ್ತೀನಿ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರಾಯ್ಗೆ ತುಂಬಾನೇ ಖುಷಿಯಾಗಿರುತ್ತೆ. ಯಾಕ್ ನಗ್ತಾ ಇದ್ದಾನೋ ಅಂತ ಯಾರಿಗೂ ಗೊತ್ತೇನೆ ಆಗ್ತಾ ಇರೋದಿಲ್ಲ, ಸುಮ್ನೆ ಉರುಳಾಡಿ ಉರುಳಾಡಿ ನಗ್ತಾ ಇರ್ತಾನೆ. ಆಗ ತಬಲ ಮತ್ತು ಮಲ್ಲಿ ಬಂದು, ಏನ್ ಸರ್ ಯಾಕೆ ಈ ತರ ನಗ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದಾಗ ರಾಯ್ ಏನು ಹೇಳ್ತಾನೆ ಇರೋದಿಲ್ಲ, ಸುಮ್ನೆ ತನಗ್ ತಾನಷ್ಟೇ ನಗ್ತಾನೆ ಇರ್ತಾನೆ. ಆಗ ಓ ಇವ್ರಿಗೇನಾದ್ರೂ ಊಟ ಹೆಚ್ಚಿಗೆ ಆಯ್ತಾ, ಅದಕ್ಕೆ ಏನಾದ್ರೂ ವ್ಯಾಯಾಮ ಮಾಡ್ತಾ ಇದ್ದಾರಾ ಅಂತ ತಬಲ ಯೋಚನೆ ಮಾಡ್ತಾ ಇರ್ತಾನೆ. ಆಗ ತುಳಸಿ ಅಲ್ಲಿಗೆ ಬಂದು, ಏ ರಾಯ್ ಯಾಕೆ ಈ ತರ ನಗ್ತಾ ಇದೀಯಾ ಅಂತ ಹೇಳಿದಾಗ, ಅದು ಮೇಡಮ್ ಅಂತ ಹೇಳಿ ಮತ್ತೆ ನಗೋಕ್ ಶುರು ಮಾಡ್ತಾನೆ. ಅದೇನಂತ ಹೇಳಪ್ಪ, ಹೇಳ್ಬಿಟ್ ನಗು, ಯಾಕೆ ಈ ತರ ಹುಚ್ಚುಚ್ಚರ ತರ ನಗ್ತಾ ಇದೀಯಾ ಅಂತ ಎಲ್ರು ಕೇಳ್ತಾರೆ. ಆಗ ನಾಗಾರ್ಜುನ್, ಓ ಇದು ವ್ಯಾಯಾಮನಾ, ಊಟ ಹೆಚ್ಚಿಗೆ ಆದ್ರೆ ಈ ತರ ವ್ಯಾಯಾಮ ಮಾಡ್ಬೇಕು ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು ಅಂತ ಹೇಳ್ತಾ ಇರುವಾಗ ರಾಯ್, ಯಾವ ವ್ಯಾಯಾಮನೂ ಇಲ್ಲ ಏನೂ ಇಲ್ಲ ಸಾರ್, ಅನಿತನ ಬಗ್ಗೆ ಯೋಚನೆ ಮಾಡಿ ಇದು ಮಾಡ್ತಾ ಇದ್ದೆ, ಅದಕ್ಕೆ ನಗು ಬರ್ತಾ ಇತ್ತು ಅಂತ ಹೇಳಿದಾಗ ತುಳಸಿ, ಏನು ಅನಿತನ ಯಾಕೆ ಅಂತ ಹೇಳಿದಾಗ, ಅಲ್ಲ ಅನಿತನ ಬಗ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದೇನೋ ಚಾಲೆಂಜ್ ಮಾಡಿದಾರಂತೆ ಮೇಡಮ್ ಅವ್ರ ಜೊತೆಗೆ, ನಮ್ಮ ಮೇಡಮು ಏನು ಎಂತ ಅಂತ ನನ್ಗೆ ಗೊತ್ತಿಲ್ವಾ, ಆ ಅನಿತನಿಗೆ ನಾನು ಏನ್ ಹೇಳ್ಬೇಕು, ಎಂತೆಂಥವ್ರಿಗೂ ಚಾಲೆಂಜ್ ಮಾಡಿ ಗೆದ್ದಿದ್ದಾರೆ, ಅಂಥದ್ರಲ್ಲಿ ಅನಿತಾ ಯಾವ ಲೆಕ್ಕ ಅಂತ ಹೇಳ್ತಾ ಇರುವಾಗ ತುಳಸಿ, ಸುಮ್ನೆ ಯಾರ್ಯಾರ ಬಗ್ಗೆನೂ ತಿಳ್ಕೊಳ್ದೇನೆ ಅವ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದಾಗ, ಬಿಡಿ ಮೇಡಮ್ ನನ್ಗೆ ಗೊತ್ತಿಲ್ವಾ ಅನಿತಾ ಎಂತವಳು ಅಂತ, ನಮ್ ಮೇಡಮ್ ಮುಂದೆ ಅನಿತಾ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ಎಂತೆಂಥವ್ರನ್ನೇ ಪಳಗಿಸಿದಾಳೆ ನಮ್ ಮೇಡಮ್, ಅಂಥದ್ರಲ್ಲಿ ಈ ಅನಿತಾ ಯಾವ ಲೆಕ್ಕ, ನೋಡ್ತಾ ಇರಿ ನಮ್ ಮೇಡಮು ಯಾವ ತರ ಗೆಲ್ತಾರೆ ಅಂತ ಅಂತ ರಾಯ್ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.